ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರ ನಿರಲು ಕಲಿ ಮಂಕುತಿಮ್ಮ. ಹೌದು, ಬದುಕಿನ ಕ್ಲಿಷ್ಟಕರವಾದ ಸನ್ನಿವೇಶಗಳಲ್ಲಿ ಮನುಷ್ಯ ಯಾವತ್ತೂ ಒಂಟಿಯೇ ಅಲ್ಲವೇ? ಒಬ್ಬ ಬೇಡ ಕಾಡಿನಲ್ಲಿ ನಡೆದುಕೊಂಡು ಹೋಗುವಾಗ ಹಕ್ಕಿಯೊಂದು ಜೋರಾಗಿ ಕೂಗುವುದು ಕೇಳುತ್ತದೆ. ಅದೇನೆಂದು ಹೋಗಿ ನೋಡಿದಾಗ ದೊಡ್ಡದಾದ ಹಾವೊಂದು ಆ ಮರವನ್ನು ಹತ್ತಿಕೊಂಡು ಮೇಲಕ್ಕೆ ಹೋಗುತ್ತಿದೆ. ಹಾವಿನಿಂದ ತನ್ನ ಮೊಟ್ಟೆಗಳನ್ನು ರಕ್ಷಿಸಲು ಅಮ್ಮ ಪಕ್ಷಿಯು ಸಹಾಯಕ್ಕಾಗಿ ಅರಚಾಡುತ್ತಿರುವುದು ಎಂದು ಬೇಡನಿಗೆ ಅರಿವಾಗುತ್ತದೆ. ಕೂಗಿ ಕೂಗಿ ಸುಸ್ತಾದ ಹಕ್ಕಿಯು ಕೂಡಲೇ ಹಾರಿ ಹೋಗಿ ಕೆಲವು ಎಲೆಗಳನ್ನು ತಂದು ತನ್ನ ಮೊಟ್ಟೆಗಳನ್ನು ಮುಚ್ಚಿತು. ಬಳಿಕ ಹಾರಿ ಹೋಗಿ ಪಕ್ಕದ ಮರದಲ್ಲಿ ಕುಳಿತಿತು. ಆ ಹಾವಾದರೂ ಕೂಡಲೇ ಸರಸರನೆ ಕೆಳಗೆ ಇಳಿದು ಬರುತ್ತಿದೆ. ಬೇಡನಿಗಾದರೋ ಆಶ್ಚರ್ಯ, ಇದೇಕೆ ಈ ಹಾವು ಇಷ್ಟು ವೇಗವಾಗಿ ಕೆಳಕ್ಕೆ ಇಳಿದು ಬರುತ್ತಿದೆ ಎಂದು. ಹಾವು ಹೋದದ್ದನ್ನು ಖಚಿತಪಡಿಸಿದ ಹಕ್ಕಿಯು ಹಾರಿ ಬಂದು ಆ ಎಲೆಗಳನ್ನು ಕೆಳಗೆ ಬಿಸಾಡಿ ತನ್ನ ಮೊಟ್ಟೆಗಳು ಸುರಕ್ಷಿತವಾಗಿರುವುದನ್ನು ಕಂಡು ನಿರಾಳವಾಗುತ್ತದೆ. ಬೇಡನು ಹೋಗಿ ನೋಡುತ್ತಾನೆ, ಅದು ನೀಲಗಿರಿಯ ಎಲೆಗಳಾಗಿತ್ತು. ನೀಲಗಿರಿಯ ಸುಗಂಧವು ಹಾವುಗಳಿಗೆ ಆಗಿ ಬರುವುದಿಲ್ಲ ಎಂದರಿತ ಹಕ್ಕಿಯು ತನ್ನ ಮೊಟ್ಟೆಗಳನ್ನು ಕಾಪಾಡಲು ಕಂಡುಕೊಂಡ ಉಪಾಯ ಅದಾಗಿತ್ತು ಎಂದು ಬೇಡನಿಗೆ ತಿಳಿಯುತ್ತದೆ. ಸ್ನೇಹಿತರೆ, ನಾವು ಹೀಗೆಯೇ ಸಮಸ್ಯೆ ಬಂದಾಗ, ಕಷ್ಟ ಬಂದಾಗ ಯಾರೋ ಬಂದು ಸಹಾಯ ಮಾಡಲಿ, ಸಾಂತ್ವನ ಹೇಳಲಿ, ಸಮಾಧಾನ ಮಾಡಲಿ ಎಂದು ಬಯಸುತ್ತೇವೆ. ಆದರೆ ನಮ್ಮ ತಲೆಗೆ ನಮ್ಮದೇ ಕೈ ಅನ್ನುವುದನ್ನು ಮರೆಯುತ್ತೇವೆ. ಹಾಗಾಗಿ ಸಮಸ್ಯೆಗಳು ಬಂದಾಗ ನಾವೇ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡಿದ್ದೇ ಆದರೆ ಈ ಬದುಕೇ ಬಂಗಾರ. ಧನ್ಯವಾದಗಳು.